Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಮಾಹಿತಿ ತಗೊಂಡು ಬಂದಿದ್ದೇನೆ. ಅದು ಯಾವುದಂದರೆ ಹೆಲ್ತ್ ರಿಲೇಟೆಡ್. ನಮ್ಮ ಆರೋಗ್ಯದಲ್ಲಿ ಏರುಪೇರುಗಳಾಗುತ್ತಿದ್ದಾಗ ಸುಸ್ತು, ವಾಕರಿಕೆ, ವಾಂತಿ, ಭೇದಿ ಇವೆಲ್ಲ ಆಗ್ತಿದ್ದರೆ ನಮ್ಮ ದೇಹದಲ್ಲಿ ಕರುಳಿಗೆ ಸಮಸ್ಯೆ ಆಗಿದೆ ಅಥವಾ ನಮ್ಮ ತಿಂದಂಥ ಫುಡ್ಡಲ್ಲಿ ಅನ್ಹೈಜೆನಿಕ್ ಫುಡ್ ಇದೆ ಅಂತ ನಾವು ಗೊತ್ತಾಗುತ್ತೆ ಫ್ರೆಂಡ್ಸ್ ನಮಗೆ. ಆದ್ದರಿಂದ ನಮ್ಮ ಕರುಳಿಗೆ ಯಾವ ರೀತಿ ಸಮಸ್ಯೆ ಆಗ್ತಿದೆ ಮತ್ತು ನಮಗೆ ಹೊಟ್ಟೆ ಏನಾದರೂ ಉಬ್ಬುವಿಕೆ, ಹೊಟ್ಟೆಗೆ ಉಬ್ಬುವಿಕೆ ಏನಾದರೂ ಆಗ್ತಾ ಇದ್ದರೆ ಅದಕ್ಕೆ ಸಮಸ್ಯೆಗಳೇನು ಮತ್ತು ಅದಕ್ಕೆ ಪರಿಹಾರಗಳೇನಂತ ಈ ವಿಡಿಯೋದಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೇ ಇರೋ ಹಾಗೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ.
ನಿಮ್ಮ ದೇಹಕ್ಕೆ ಗುಡ್ ಬ್ಯಾಕ್ಟೀರಿಯಾ ಬೇಕು ಅನ್ನೋ 9 ಸ್ಪಷ್ಟ ಸಂಕೇತಗಳು ಇಲ್ಲಿವೆ. ಹೊಟ್ಟೆ ಉಬ್ಬರಿಸುವುದು. ಇವು ಕರುಳಿನ ಬ್ಯಾಕ್ಟೀರಿಯಾದಲ್ಲಿ ಅಸಮತೋಲನದ ಸಾಮಾನ್ಯ ಸೂಚಕಗಳಾಗಿದ್ದು, ನಿಮ್ಮ ದೇಹವು ಆಹಾರವನ್ನು ಸರಿಯಾಗಿ ಜೀರ್ಣಿಸಿಕೊಳ್ಳದಿದ್ದರೆ ಅಥವಾ ಅಸಮತೋಲನವಿದ್ದರೆ ಅದು ಹೆಚ್ಚುವರಿ ಗ್ಯಾಸ್ ಅಥವಾ ಉಬ್ಬುವಿಕೆಗೆ ಕಾರಣವಾಗಬಹುದು. ಅದಲ್ಲದೆ ಮಲಬದ್ಧತೆ ಅಥವಾ ಭೇದಿ. ನಿಮ್ಮ ಕರುಳಿನ ಅಭ್ಯಾಸದಲ್ಲಿ ಬದಲಾವಣೆಗಳು, ಉದಾಹರಣೆಗೆ ಭೇದಿ ಹಾಗೂ ಮಲಬದ್ಧತೆ, ಇವೆರಡೂ ನಿಮ್ಮ ಕರುಳಿನ ಸೂಕ್ಷ್ಮಜೀವಿಯು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂಬುದರ ಸಂಕೇತವಾಗಿರಬಹುದು. ಆಯಾಸ. ಕರುಳಿಗೆ ತೊಂದರೆಯಾಗುವುದರಿಂದ ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯ ಮೇಲೆ ಪರಿಣಾಮ ಬೀರಬಹುದು. ಇದರಿಂದ ನಿಮ್ಮ ದೇಹದ ಶಕ್ತಿ ಕುಂದಿ ಆಯಾಸವಾಗಬಹುದು. ಎದೆಯುರಿ. ಅನಾರೋಗ್ಯಕರ ಕರುಳು ಹೊಟ್ಟೆಯ ಆಮ್ಲದ ಅಸಮತೋಲನಕ್ಕೆ ಕಾರಣವಾಗಬಹುದು. ಇದು ಎದೆಯುರಿ ಮತ್ತು ಅಜೀರ್ಣಕ್ಕೆ ಕಾರಣವಾಗುತ್ತದೆ. ತೂಕದಲ್ಲಿ ಅನಿರೀಕ್ಷಿತ ಬದಲಾವಣೆ. ನಿಮ್ಮ ಕರುಳು ಪೋಷಕಾಂಶಗಳ ಹೀರಿಕೊಳ್ಳುವಿಕೆ ಮತ್ತು ಚಯಾಪಚಯ ಕ್ರಿಯೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಅದು ಸರಿಯಾಗಿ ಕೆಲಸ ಮಾಡದಿದ್ದರೆ ತೂಕದಲ್ಲಿ ಅನಿರೀಕ್ಷಿತವಾಗಿ ಇಳಿಕೆಯು ಅಥವಾ ಹೆಚ್ಚು ಆಗಬಹುದು. ಚರ್ಮದ ಸಮಸ್ಯೆ. ಮೊಡವೆ, ಎಸ್ಜಿಮಾ ಅಥವಾ ಇತರ ಚರ್ಮದ ದದ್ದುಗಳು ಕೆಲವೊಮ್ಮೆ ಕರುಳಿನ ಆರೋಗ್ಯದ ಕೊರತೆಯಿಂದ ಉಂಟಾಗುವ ಉರಿಯೂತಕ್ಕೆ ಸಂಬಂಧಿಸಿರಬಹುದು. ಆಹಾರದ ಸೂಕ್ಷ್ಮತೆಗಳು. ಕೆಲವು ಹೊಸ ಆಹಾರಗಳನ್ನು ಸೇವಿಸಿದರೆ ವಾಂತಿ, ವಾಕರಿಕೆಯಂತಹ ಅಸಹಿಷ್ಣುತೆಗಳು ಅಥವಾ ಸೂಕ್ಷ್ಮತೆಗಳು ಬೆಳೆಯುವುದು ನಿಮ್ಮ ಕರುಳಿನ ಅವುಗಳನ್ನು ಸಂರಕ್ಷಿಸುವ ಸಾಮರ್ಥ್ಯದಲ್ಲಿ ಸಮಸ್ಯೆಯನ್ನು ಸೂಚಿಸುತ್ತದೆ ಫ್ರೆಂಡ್ಸ್. ಮೂಡ್ನಲ್ಲಿ ಬದಲಾವಣೆ. ಕರುಳು ಮತ್ತು ಮೆದುಳು ನಿಕಟ ಸಂಬಂಧ ಹೊಂದಿದ್ದು, ಅನಾರೋಗ್ಯಕರ ಕರುಳು ಸಿರೋಟೋನಿನ್ನಂತಹ ನರಪ್ರೇಕ್ಷಕಗಳ ಉತ್ಪಾದನೆಯನ್ನು ಅಡ್ಡಿಪಡಿಸುತ್ತದೆ. ಇದು ಮನಸ್ಸಿನ ಮತ್ತು ಒಟ್ಟಾರೆ ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುತ್ತದೆ.
ಸಕ್ಕರೆಯ ಬಯಕೆ. ನೀವು ಸಿಹಿ ತಿಂಡಿಗಳನ್ನು ಹಂಬಲಿಸುತ್ತಿದ್ದರೆ ಅದು ಕೆಟ್ಟ ಬ್ಯಾಕ್ಟೀರಿಯಾಗಳು ಅಭಿವೃದ್ಧಿ ಹೊಂದುತ್ತಿವೆ ಮತ್ತು ನಿಮ್ಮ ಮೆದುಳಿಗೆ ಸಂಕೇತಗಳನ್ನು ಕಳುಹಿಸುತ್ತಿವೆ ಎಂಬುದರ ಸಂಕೇತವಾಗಿರಬಹುದು.
ನೋಡಿದ್ರಲ್ವ ಫ್ರೆಂಡ್ಸ್, ನಮ್ಮ ಹೊಟ್ಟೆ ಉಬ್ಬುವಿಕೆಗೆ ಕಾರಣಗಳೇನು ಮತ್ತು ಪರಿಹಾರಗಳೇನಂತ ನೋಡ್ಕೊಂಡು ಬಂದ್ವಿ ಅಲ್ವಾ? ಸೊ ಈ ಒಂದು ಆಹಾರ ಪದ್ಧತಿಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮಗೆ ಯಾವುದೇ ರೀತಿ ಹೆಲ್ತ್ ಸಮಸ್ಯೆ ಕಾಡೋದಿಲ್ಲ ಫ್ರೆಂಡ್ಸ್. ಕೆಲವು ಮನೆಮದ್ದುಗಳನ್ನು ನಾವು ಮನೆಯಲ್ಲೇ ಮಾಡ್ತಾ ಹೋಯಿತು ಅಂತಂದರೆ ನಮ್ಮ ದೇಹದಲ್ಲಿ ಯಾವುದೇ ಏರುಪೇರುಗಳಾಗೋದಿಲ್ಲ. ನಾವು ತಿಂದಂಥ ಆಹಾರಗಳು ಕೂಡ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋದಿಂದ ನಿಮಗೊಂದು ಒಳ್ಳೆಯ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ Like ಮಾಡಿ, ಕಮೆಂಟ್ ಮಾಡಿ ಮತ್ತು subscrib ಮಾಡಿ.